ಮೊಗ, ಲೇ ಮೊಗ, ನೇ ಜಯ, ಏನ್ ಮಗ, ಏನೋ ಮಾಡ್ತಿದೀಯೇ? ಎತ್ತಗೊಲ್ಲ ಕಾಣಲ್ಲವೇ? ತಟಪಟ್ನ ರೊಟ್ಟಿ ಹಾಕೊಡ್ತಾನೆ ಬಿಟ್ಟು ಹೊಲಕ್ ಬರಕ್ ಹೋಗ್ಬೇಕು, ಒತ್ ಬೇರೆ ಆಯ್ತಾ ಕೂತದೆ. ಇನ್ಯಾವಾಗ ಏನು ರೊಟ್ಟಿ ತಟ್ಟದು? ಲೇ ಮಗ, ಅವ್ವ, ಜಯ, ಅಯ್ಯೋ ಅದು ಎಲ್ಲಿಗೆ ಹೋಯ್ತು ಕಣಕ ತಕೋ.
ಅಲ್ಲ, ಒಂದೇ ಸಮಯ ಅದು ಯಾಕಂಗೆ ಅರ್ಚಾಡ್ತಿದೀಯೇ? ಇರು, ಆತ ಹೋಗಿರ್ಬೇಕು. ಬರ್ತದೆ ಕತೆ. ಇತ್ಲುದಿಕ್ ಹೋಗಿತ್ತಿಲ್ವಾ? ಏನೋ ಅದೇನೋ ಕುಯ್ಕೊ ಬರ್ತೀನಿ ಅಂದ್ಬಿಟ್ಟು ಇತ್ಲುದಿಕ್ ಹೋಗೋದೆ ಕತೆ. ಸುಮ್ಮನಿರು, ತಟ್ಕೊಡ್ತದೆ.
ಅಲ್ಲ ಕಣ್ಮರಯ್ಯ, ಹೊಲದಲ್ಲಿ ಉಸಿ ಕೆಲಸ ಇದ್ದದ, ಹೊಲಕ್ ಬರಕ್ ಹೋಗ್ಬೇಕು. ಇನ್ನು ಮೇಲೆ ಕೆಲಸಕ್ಕೆ ಮೇಲೆ ಬಾರಿ ಹವೆ. ಇನ್ಯಾವಾಗ ಇನ್ನು ಹಿಂಗೆ ಕುತ್ಕೊಂಡು ನಿಂತ್ಕೊಂಡು ಕಾಲ ಕಳ್ಕೊಳಕ್ಕಾಗದ? ತಟಪಟ್ನೆ ರೊಟ್ಟಿ ಗಿಟ್ಟಿ ಹಾಕಿದ್ರೆ ತಿನ್ಗಿನ್ಕ ಹೋಗ್ಬೋದಾಗಿತ್ತು. ಇನ್ಯಾವಾಗ ಮಾಡ್ಕೊಡೋದು, ಇನ್ಯಾವಾಗ ತಿನ್ಕೊ ಹೋಗೋದು? ಹೊಲ ಬೇರೆ ಉಳಿಸ್ಬೇಕು ಅಂದಿದ್ವಿ, ಹೊಲ ಉಳಿಸಿಯೇ?
ಇಲ್ಲ ಕತೆ, ಇವತ್ತು ಏರ್ಗಿರು ಉಳಕಿಲ್ಲ ಕತೆ. ನಾಳೆಯೋ ಇಲ್ಲ ನಾಳೆದೋ ಹೊಲ ಉಳದ ಅಂತ ಅನ್ಕೊಂಡಿವ್ನಿ. ಆಮೇಲೆ ನಿನ್ನ ಮಗ ಅವನೆಲ್ಲಿ ಹೋದ ಕಾಣೆ. ಅಂಗಡಿ ಕೂಡ ಅಲ್ಲಲ್ಲೇ ಅಲ್ಲಲ್ಲೇ ಕುತ್ಕೊಳ್ಳೋದು, ಅಟ್ಟೆ ಹೊಡ್ಕೊಂಡು ಹೊಸಿ ಎಟ್ಟಿದ್ದಕ್ಕೆ ನೋಡದ ಮಟ್ಟದ ಅನ್ನಕ್ಕಿಲ್ಲ. ನಿನ್ನ ಮೊಮ್ಮಕ್ಳು ಎಲ್ಲಿಗೋದೋ ಅವು ಕಾಣ್ತಾ ಇಲ್ವಲ್ಲ.
ಅಯ್ಯೋ, ಆತಾಗ ಹೋಗಿರ್ಬೇಕು ಅಂತ ತಕಳಿ. ಅದೇ ಇವಳಿದ್ಲಲ್ಲ ಸಂಪಿಗೆ, ಆ ಸಂಪಿಗೆ ಮಗಳು ಮದ್ವೆ ಅಂತಲ್ಲ, ಕರಿಯಕ್ ಬಂದಿದ್ಲು. ತಾತನು ಕರಿಯಕ್ಕ, ನನ್ನ ಮಗಳು ಮದುವೆ ಬರಕೇಳು ಬರಕೇಳಕ್ಕ ಅಂತ ಅಂತಿದ್ದ. ತಾತನ ಬರೇಳು ಬರೇಳು ಅಂತಿದ್ದಂತೆ ಐಕ್ಳು. ಅದಕ್ಕೆ ಬಕ್ಕ ನೀನುವೇ ಕರ್ಕಬ ಐಕ್ಳು, ತಾತನು ಬರೇಳು ತಾತನು ಬರೇಳು ಅಂತಿದ್ದು ಅಂತ ಅಂತಿದ್ದು. ಹೋಗ್ಬಿಟ್ಟು ಬರದ ಬನ್ನಿ.
ಯಾವಾಗಂತೆ?
ಇನ್ನೂ ಒಂದು ವಾರ ಇರ್ಬೇಕು ಅಂತ ತಕಳಿ. ಈ ವಾರ ನೀನು ಸರಿ ಕೇಳಿಲ್ಲ. ಅದೇನೋ ಪ್ರಿಂಟ ಬಾಕ್ಲು ಯಾತಕ್ಕೆ ಹೋಗದೆ ತರ ಬರ ತರ ಬರ ಅಂತಿದ್ದೋ. ಬವ್ವ ಟೀ ಕಾಯಿಸ್ಕೊಡ್ತೀನಿ ಅಂತಂದ. ಅದಕ್ಕೆ ಬೇಡ ಕನಕ, ಟೀ ಬೇಡ ಏನು ಬೇಡ. ಅದು ಲಗ್ನ ಪತ್ರಿಕೆ ಕೊಡೋಕೆ ಹೋಯ್ತೀನಲ್ಲ, ಅಲ್ಲಿ ಎಲ್ಲರ ಮೇಲೆ ಕುಡ್ದು ಕುಡ್ದು ಬರೀ ಟೀನೇ ಕುಡಿಯೋದಾಯ್ತು. ಕುಡಿಲಿಲ್ಲ ಅಂದ್ರೆ ಬೇಜಾರು ಮಾಡ್ಕೊತಾರೆ. ಇನ್ನೇನು ಮಾಡೋದು ಅಂದ್ಬಿಟ್ಟು ಟೀ ಕುಡ್ದು ಕುಡ್ದು ಬರೀ ಟೀನೇ ಕುಡಿಯೋದಾಯ್ತು. ಬೇಡ ಕನಕ, ಬೇಜಾರು ಮಾಡ್ಕೊಬೇಡ, ಇನ್ನೊಂದ್ಸಲ ಬಂದಾಗ ಯಾವತ್ತಾರು ಕುಡಿತೀನಿ ಅನ್ಕ ಹೋದ್ಲು ಮದುವೆ ಅಂತೆ.
ಓ, ಮದುವೆ ಅಂತೋ? ಏನು ಹುಡುಗ ಏನು ಮಾಡ್ತಿರೋದಂತೆ?
ಈ ಸಂಬಂಧ ಚೆನ್ನಾಗದೆ ತಕೊಳ್ಳಿ, ಒಳ್ಳೆ ಸಂಬಂಧನೇ. ಹ್ಞೂ, ಅದೇ ಕೆಲಸದಲ್ಲಿ ಗಂಡು ಗೌರ್ಮೆಂಟ್ ಕೆಲಸದಲ್ಲಿ. ಅದಕ್ಕೆ ಅಲ್ವಾ ಅವಳು ಆಯ್ತಿರೋದು. ಇಲ್ಲಿ ಗಂಟ ಎಷ್ಟು ದಿವಸ ಗಂಟ ಹುಸಿ ಸಂಬಂಧ ಬಂದ್ವ ಎಲ್ಲವ ಬೇಡ, ಅದು ಸರಿಲ್ಲ ಇದು ಸರಿಲ್ಲ, ಹಂಗೆ ಚೆನ್ನಾಗಿಲ್ಲ ಹಿಂಗೆ ಚೆನ್ನಾಗಿಲ್ಲ, ಮೂಗುದ, ಆಮೇಲೆ ಕೆಲಸ ಇಲ್ಲ, ಹೊಲ ಇಲ್ಲ, ಮನೆ ಇಲ್ಲ ಅನ್ಕೊಂಡು ಆಗಿದ್ಲು. ಓಹೋ, ಸಂಪಿಗೆ ಮಗಳೇನು ಸಾಮಾನ್ಯದವಳ? ಹ್ಞೂ, ಭಾರಿ ಅವಳು, ಭಾರಿ ಚುರುಕಾತಿ ಅವಳು. ಸುಮ್ಮ ಸುಮ್ಮನೆ ಒಪ್ಕೊಳಕಿಲ್ಲ ಅವಳು. ಎಲ್ಲವ ಸರಿಯಾಗಿರೋದಕ್ಕೆ ಒಪ್ಕೊಂಡ್ರದು. ಅಲ್ಲ, ನೀವೇ ಅಂತ ಒಂದು ಒಳ್ಳೆ ಸಂಬಂಧ ತೋರಿಸಿದ್ರಿ. ಅಷ್ಟು ಹೊಲ ಇದ್ದು ಅಷ್ಟು ಮನೆ ಇದ್ದು ಏನೋ ಗೊತ್ತಿರೋರು ಅಂದ್ಬಿಟ್ಟು ತೋರ್ಸಿದ್ಕೆ ಅವ್ರನ್ನೇ ಒಪ್ತೆ ಹೋದ್ಲಲ್ಲ. ಹೊಲದಲ್ಲೂ ಕೆಲಸ ಮಾಡ್ಬೇಕಾಯ್ತದೆ ಅಂತವ. ಏನೋ ಒಳ್ಳೇದಾಗ್ಲಿಕ್ಕಂತ ತಗೊಳ್ಳಿ, ಅವ್ರು ಇಷ್ಟ ಬಂದಂಗೆ ಅವ್ರು ಬದುಕಲಿ. ಐಕ್ಲಲ್ವಾ? ಗೌರ್ಮೆಂಟ್ ಕೆಲಸ ಬಂತೆ, ಮನೆ ಇದ್ದದಂತೆ, ಹೊಲ ಇದ್ದದಂತೆ, ಚೆನ್ನಾಗಿದ್ದಾರಂತೆ. ಇನ್ನೇನು ಗೌರ್ಮೆಂಟ್ ಕೆಲಸ, ಇವಳುವೆ ನೋಡೋಕೆ ಚೆನ್ನಾಗವಳು, ಹಚ್ಕೊಂಡಂಗೆ ಮಡಿಕತ್ತಾರೆ.
ಓ ಉಂಕಂತಾಕೋ, ಇತ್ತೀಚೆಗೆಲ್ಲವ ಬರೀ ಗೌರ್ಮೆಂಟ್ ಕೆಲಸ ಗೌರ್ಮೆಂಟ್ ಕೆಲಸ ಅಂತ ಹಿಡಿದ್ಬಿಟ್ಟವ್ರೆ ತಾಗಿ. ಏ ಭಾರಿ ಕಷ್ಟ ಕಣವ, ಭಾರಿ ಕಷ್ಟ. ಈಗ ಹೆಣ್ಣು ಹುಡ್ಕದ ಭಾರಿ ಅಂದರೆ ಭಾರಿ ಕಷ್ಟ. ಹೆಣ್ಣು ಹುಡ್ಕಕ್ಕೆ ಆಯ್ಕಿಲ್ಲ ಈಗ. ಎಲ್ಲವ ಎಲ್ಲ ಐಕ್ಳುವೆ ಗೌರ್ಮೆಂಟ್ ಕೆಲಸ ಬೇಕು ಅಂದರೆ ಏನು ಮಾಡೋದು? ವ್ಯವಸಾಯಗಾರರು ಎಲ್ಲರಿಗೂ ಗೌರ್ಮೆಂಟ್ ಕೆಲಸವೇ ಸಿಕ್ಕದ ಅಲ್ಲ. ಮಾಮೂಲಿ ಗೌರ್ಮೆಂಟ್ ಕೆಲಸದವ್ರಿಗೆ ಏನಿರ್ತದಪ್ಪ? ಏನೋ ಒಂದು ಕೆಲಸ ಇರ್ತದೆ. ನಾವು ಮಾಡೋದು ಅದೇಯ, ಅವ್ರು ಮಾಡೋದು ಹಿಟ್ಟು ಬಟ್ಕೆಯ, ನಾವು ಮಾಡೋದು ಹಿಟ್ಟು ಬಟ್ಕೆಯ. ಅದಕ್ಕೆ ಹಿಂಗೆ ಆಡಿದ್ರೆ ಚಂದವ ಜನ. ಏ ಇತ್ತೀಚ್ಕಂತುವೇ ಭಾರಿ ಕಾಲ ಬದಲಾಗ್ಬಿಡ್ತು ಕಣಪ್ಪ. ನಮ್ಮ ಕಾಲ್ದಂಗಲ್ಲೋ, ನಮ್ಮ ಕಾಲದಲ್ಲಿ ಏನಿದ್ರು ಏನು ತಿಪ್ಪೆ ನೋಡ್ಬಿಟ್ಟು ಸಂಬಂಧ ಕೊಟ್ಬಿಡೋರು. ಎಷ್ಟು ಕಸ ಗುಡ್ಡಿ ಹಾಕಿದ್ದು ತಿಪ್ಪೆಲಿ ಅಂತವ, ಎಷ್ಟು ಆಡು ಕುರಿ ದನ ಸಾಕಿದರು, ಎಮ್ಮೆ ಸಾಕಿದರು ಅನ್ಕೊಂಡು. ಈಗ ನೋಡಿದ್ರೆ ನಾವು ಎಷ್ಟು ಎಮ್ಮೆ ಸಾಕರು ಕೊಡೋದೇ ಇಲ್ಲ. ಈಗ ಕೊಡ ಮನ್ಸು ಮಾಡಿದ್ರು ದನ ಕರಗಳು ನೋಡ್ಬಿಟ್ಟು ಕೊಡೋಕೆ ಇಲ್ಲ. ಅಯ್ಯೋ, ಏನು ಮಾಡೋಕ್ಕಾಗಿಲ್ಲ ಕಂತಾಕೋ. ಅದೇ ಸೇಸಣ್ಣನ ಮಗ ಐತಿಲ್ವ, ಅವನಿಗೂ ಹೆಣ್ಣು ಕೇಳಕ್ಕೆ ಹೋಗಿದ್ರಂತೆ. ಚೆನ್ನಾಗದೆ ಗಂಡು, ನೋಡೋಕ್ಕೂ ಭಾರಿ ರಾಜ್ಕುಮಾರ್ನಂಗದಲ್ಲ, ಕೆಲಸನೂ ಮಾಡ್ತದೆ ಸಿಟಿಲಿ, ಅದ್ಯಾವುದೋ ಒಂದು ಕಂಪ್ನೀಲಿ ಇರ್ತದಂತೆ, ಅದೇನೋ ಕೆಲಸ ಮಾಡೋದಂತೆ, ದೊಡ್ಡ ಕೆಲಸವೇ ಅಂತೆ, ಸಂಬಳನೂ ಅಚ್ಚುಕಟ್ಟಾಗಿ ಬಂದದಂತೆ. ಅಚ್ಚುಕಟ್ಟಾಗಿ ಬಂದರೆ ಹೆಣ್ಣು ಕೇಳೋಕೊಡ್ರೆ ಬೇಡ, ಗೌರ್ಮೆಂಟ್ ಕೆಲಸವೇ ಬೇಕು, ಅದೇ ಬೇಕು ಇದೇ ಬೇಕು ಅಂತ. ಅಲ್ಲ, ಅವನಿಗಿಂತ ಸೇಸ್ತನ ಮಗನಿಗಿಂತವೇ ಚೆನ್ನಾಗಿರೋ ಗಂಡು ಬೇಕಾ? ಕೆಲಸ ಅದೇ ನೋಡೋಕೆ ಚೆನ್ನಾಗದೆ, ಮನೆ ಕಡೆ ಎಲ್ಲ ಚೆನ್ನಾಗವ್ರೆ. ಅದೇನು ಹುಚ್ಚು ಮುಂಡಿಬೇಕನಪ್ಪ. ಏನು ಜನ ಜಾತ್ರೆ ಮಳ್ಳು ಜನ ಮಳ್ಳು ಅಂತಾರಲ್ಲ, ಹಂಗೆ ಆಗ್ಬಿಟ್ಟದೆ. ಏನು ಆಗಿದ್ದದೋ ಈ ನಗರಕ್ಕೆ ಒಂದು ಗೊತ್ತಾಯ್ತಲ್ಲಕ್ಕಂತಕಪ್ಪ. ಎಲ್ಲವ ಅದ್ಲು ಬದಲಾಗೋಯ್ತು, ಕಾಲನೇ ಉಲ್ಟಾಗೋಯ್ತು ಕಣ, ಕಾಲನೇ ಉಲ್ಟಾಗೋಯ್ತು. ಏನು ಮಾಡೋದು? ನಮ್ಮ ಕಾಲದಲ್ಲೆಲ್ಲ ಹೆಂಗಿತ್ತಿತ್ತಲ್ಲ ಕಣಪ್ಪ, ಹೆಣ್ಣು ಹೆಣ್ಣು ಕೊಡೋರು. ಈಗ ಹೆಣ್ಣು ಕೊಡೋಕೆ ಐಕಿಲ್ಲ. ಅದು ಏನು ಮಾಡೋರು, ಸಂಸಾರ ಮಾಡಲಿ ಅಂತ ಹೆಣ್ಣು ಕೊಟ್ಟಾರೋ, ಇಲ್ಲ ಆಸ್ತಿ ಅಂತಸ್ತಿಗೆ ಹೆಣ್ಣು ಕೊಟ್ಟಾರೋ ಗೊತ್ತಿಲ್ಲ. ಇಲ್ಲ ಗಂಡನ ಜೊತೆಗೆ ಸಂಸಾರ ಮಾಡೋರೋ, ಇಲ್ಲ ದುಡ್ಡು ಕಾಸಿನ ಜೊತೆಗೆ ಬಂದ್ಬಿಟ್ಟು ಸಂಸಾರ ಮಾಡೋರೋ, ಅದಂತೂ ಗೊತ್ತಾಯ್ಕಿಲ್ಲ. ಹೋಗ್ಲಿ, ಹಿಂಗೆ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದು ತಕ್ಕಾಗಿ ಇವ್ರಾರು ಅಚ್ಚುಕಟ್ಟಾಗಿ ನೋಡ್ಕೊಂಡಾರ ಇಲ್ಲ, ಅವ್ರಾರು ಅಚ್ಚುಕಟ್ಟಾಗಿ ನೋಡ್ಬಿದ್ದಾರಾ ಇಲ್ಲ. ಅಲ್ಲುವೇ ಮುರ್ಕೊಂಡು ಮುರ್ಕೊಂಡು ಸಂಬಂಧ ಹಾಳಾಗೋದು, ಸಾಯ್ತವೆ ಎಲ್ಲೂ ಸಂಬಂಧಗಳು ಮುರ್ಕೊಂಡು, ಜಗಳ ಜಗಳ ಅನ್ಕೊಂಡು ಮೂರು ಮೂರು ದಿವ್ಸಕ್ಕೆ ಜಗಳ ಕೆರ್ಕೊಂಡು ನಿಂತ್ಕೊಂಡು ಏನು ಮಾತಾಡೋದು, ಏನು ಮಾತಾಡೋಕ್ಕಾಗಿಲ್ಲ, ಬಿಡೋಕ್ಕಾಗಿಲ್ಲ. ಕಾಲ ಬದಲಾಗ್ಬಿಟ್ಟದಲ್ಲ, ಎಲ್ಲ ಬದಲಾದಂಗೆ ಎಲ್ಲ ಬದಲಾಯ್ತು.
ಅಯ್ಯೋ ಅಂಕನ್ ಮರೆಯ, ನೀನು ಹೇಳೋದು ದಿಟ್ವೆ, ಕಾಲ ಬದಲಾಗ್ಬಿಡ್ತು. ಉಫ್, ಐಕಿಲ್ಲ ಐಕಿಲ್ಲ ಕಣವ. ಈ ಕಾಲದಲ್ಲಿ ಹೆಣ್ಣು ಹುಡ್ಕೋದು ಹೆಣ್ಣು ಸಿಗ್ತಾ ಇಲ್ಲ. ಈ ಗಂಡೈಕ್ಳಂತೂ ಎಲ್ಲ ಅದ್ವಾಗಿರೋ ಎಣ್ಣೆ ಬೇಕು, ನೋಡೋಕೆ ಚೆನ್ನಾಗಿರ್ಬೇಕು, ಎಲ್ಲ ಅದ್ವಾಗಿರೋ ಗಂಡ ಎಣ್ಣೆ ಬೇಕು ಅಂತ ಹುಡುಕ್ತವೆ. ಎಣ್ಣೆಕ್ಳು ಅಚ್ಚುಕಟ್ಟಾಗಿ ದುಡ್ಡು ಕಾಸು ಇರೋರು ಬೇಕು, ಅಚ್ಚುಕಟ್ಟಾಗಿ ಇರೋರು ಬೇಕು, ಅಣ್ಣ ಅಂತಸ್ತು ಇರೋರು ಬೇಕು ಅಂತ ಅವು ಹುಡ್ಕಾಡ್ತವೆ. ಯಾರನ್ನ ಬೈಕೊಂಡು ಯಾರನ್ನ ಮಟ್ಟದು ಹೇಳು? ಯಾರು ಸವರ್ಸ್ಕೊಂಡು ಮಾಡ್ಕೊಂಡು ಮದುವೆ ಆಗದ ಅಂತ ಅನ್ನೋಕೆ ಇಲ್ಲ. ಸಂಸಾರ ಮಾಡಕ್ಕೆ ಮದುವೆ ಆಗ್ತೀರ ಇವೆಲ್ಲವೇ? ಏನು ಗಂಡ ಹೆಂಡ್ತಿ ಸಂಸಾರ ಮಾಡಾರ, ದುಡ್ಡು ಕಾಸು ಆಸ್ತಿ ಅಂತ ಸಲ ಸಂಸಾರ ಮಾಡೋರಂಗೆ ಆಡ್ತಾ ಕೂತವ್ರೆ. ಅಂದರೆ ಹೆಂಗೆ ಅಂತಾರಲ್ಲ, ಹಿಂಗೆ ಆಡ್ತಾರಲ್ಲ ಅಂತ ಅಂತಾರೆ. ಏನು ಮಾಡೋಕ್ಕೆ, ಏನಾರು ಮಾಡ್ಕೊಳ್ಳಿಕ್ಕಂತ ಕಡೆ. ಮದ್ವೆಗವ್ರು ಅವರು, ವರದಕ್ಷಿಣೆ ಕೊಡೋರು ಅವರು, ಮಟ್ಟವ್ರು ಅವರು, ನಮಗೇನು, ಏನಾರು ಮಾಡ್ಕೊಳ್ಳಿ. ಸುಮ್ಮನೆ ಅವ್ರಿಗೆ ಒಂದು ಮಾತು ಅಂದ್ಬಿಟ್ಟು ಒಂದು ಮಾತು ಯಾತಕ್ಕೆ ಕುಗಿಸ್ಕೋಬೇಕು ಅಲ್ವಾ? ಇನ್ನೇನು ಮರಯ್ಯ, ಎಲ್ಲೋದ್ಲ ಜಯ? ಇನ್ನೂ ಬರ್ನೇ ಇಲ್ವಲ್ಲ ಜಯ? ನೇ ಮಗ ಲೇವ.
ಓಯ್ ಹೇಳಮ್ಮ, ಅದಕ್ಕಮ್ಮ ಕಿರ್ಚ್ಕತ್ತಿದೆ ಇತ್ಲು ತವಿದೆ ಕಣಮ್ಮ. ಅಲ್ಲ ಕಣೆ ಮಗ, ವಾಲ್ ತಗೋಬೇಕು, ತಟಪಟ್ನೆ ರೊಟ್ಟಿ ಮಾಡಿ ಮಡ್ಗು ಅಂತ ಅಂದೀನಿ. ಇನ್ನು ಎತ್ತಾಗೋಗಿದೀಯೇ? ರೊಟ್ಟಿ ಗಿಟ್ಟಿ ಮಾಡಕ್ಕಿಲ್ವಾ? ಅಮ್ಮ, ಸಿಟ್ಟು ಕಲ್ಸಿ ಮಡ್ಗಿನಿ ಕಣಮ್ಮ, ಅಕ್ಕಿ ಸಿಟ್ಟ ನಾ ರೊಟ್ಟಿ ಹಾಕಂದ್ಬಿಟ್ಟು ಕಲ್ಸಿ ಮಡ್ಗೀನಿ. ಇತ್ಲಲ್ಲಿ ಒಂದೆರಡು ಬದನೆಕಾಯಿ ಕುಯ್ಕೊ ಬರೋದ ಅನ್ಬಿಟ್ಟು ಹಂಗೆ ಹೋಗಿದೆ. ಏ ಈ ಕಲ ಕಣಮ್ಮ, ಮಧ್ಯಾಹ್ನಕ್ಕೆ ಮಧ್ಯಾಹ್ನ ಕಡ್ಗೆಗೆ ಅದೇ ಕುಯ್ಕೊ ಬಂದ್ಬಿಡೋದ ಅನ್ಬಿಟ್ಟು ಹಂಗೆ ಹೋಗಿದೆ. ಇನ್ನೂ ಗೊತ್ತಾಗಿಲ್ವಲ್ಲ ಅಂದ್ಬಿಟ್ಟು ಇಷ್ಟು ಜಲ್ದಿ ಬೇಕಾ? ಸರಿ ತಾಳಮ್ಮ, ಕಲ್ಸಿ ಮಡ್ಗಿನಿ, ತಟಪಟ್ನೆ ರೊಟ್ಟಿ ಒತ್ತು ಕೊಟ್ಬಿಡ್ತಾನಂತೆ ತಾತ.
ಏ ಹೋಗವ ಹೋಗು. ಹ್ಞೂ ಹ್ಞೂ ತಟಪಟ್ನೆ ಒತ್ತು ಬಿಡು, ಹೊಲ್ಕೋಬೇಕು, ನಮಗೂ ಗೊತ್ತಾಯ್ತದೆ. ಇಲ್ಲಿ ಎಷ್ಟೊತ್ತು ಮಾಡೋದು, ಅಲ್ಲಿ ಹೊಸ ಗಿಸ ಮೇಯಿಸ್ಬೇಕು.
ಹ್ಞೂ ಸರಿ ತಾತ, ಮಾಡ್ಕೊಬರ್ತೀನಿ ತಾಳಿ, ಬೇಜಾರು ಮಾಡ್ಕೋಬೇಡಿ. ಮಧ್ಯಾಹ್ನಕ್ಕೆ ವಾಪಸ್ಸಿ ಬರೋಕಿಲ್ಲ ಅಂದ್ರಲ್ಲ ಊಟ ತಗೋಕೆ, ಅದಕ್ಕೆ ಅನ್ನ ಸಾರು ಮಾಡ್ಬಿಡೋದ ಮಧ್ಯಾಹ್ನಕ್ಕೂ. ಬೆಳೆಕಾಳು ಬದನೆಕಾಯಿ ಹಾಕ್ಬಿಟ್ಟು ಈಗ ರೊಟ್ಟಿ ಮಾಡ್ಬಿಡೋದು ಅಂದ್ಬಿಟ್ಟು ಹಂಗೆ ಮಾಡ್ತಿದ್ದೆ. ಅನ್ನನೂ ಮಾಡಿ ಮಡ್ಗೀನಿ, ರೊಟ್ಟಿ ಒತ್ತು ಕೊಟ್ಬಿಡ್ತೀನಿ. ಆಮೇಲೆ ಇದು ಸಾರು ಬೇಗ ಮಾಡ್ತೀನಿ, ಬೆಳೆಕಾಳ ಬದ್ಗಿನಕಾಯಿ ಕುಯ್ಕೋಗೋದು ಅಂದ್ಬಿಟ್ಟು ಬಂದೆ ಮಾಡ್ಕೊಟ್ಟಂತ ತಾಳಮ್ಮ. ನೇ ಮೊಗೆ, ನೇ ಮೊಗೆ, ಅಯ್ಯೋ ಬವ್ವ, ಮಧ್ಯಾಹ್ನಕ್ಕೆ ಬ್ಯಾಡಕತೆ, ರೊಟ್ಟಿ ಒತ್ತು ಕೊಟ್ಬಿಡು ಸುಮ್ಮನೆ. ಅದಕ್ಕೆ ಅಷ್ಟೆಲ್ಲ ತೊಂದರೆ ತಗೊಳಕ್ ಹೋದಿ. ಅಯ್ಯೋ ಸುಮ್ಮನಿರಮ್ಮ, ಮಧ್ಯಾಹ್ನಕ್ಕೆ ನೀವು ತಿನ್ನಕ್ಕೆ ಇಲ್ಲ ಕತೆ, ಹಾಕ್ನಿಲ್ಲ ಅಂದ್ರೆ ಬರೀ ಮಧ್ಯಾಹ್ನಕ್ಕೆ ಊಟ ತಿಂದಾನೆ ಹಂಗೆ ಬುಟ್ಟೆ ಬಿಟ್ಟಿದ್ದೀರಿ.
ಬಾ ಮಗ.
ಅಯ್ಯೋ ಇಲ್ಲ ಕತ್ತೀರಿ ತಾತ, ಇಲ್ಲ ಕತ್ತೀರಿ, ತಟಪಟ್ನೆ ಮಾಡ್ತೀನಿ. ಏನು ಮಧ್ಯಾಹ್ನಕ್ಕೆ ಬೇರೆ ಅದಕ್ಕೆ ತಲೆ ಕೆಡಿಸ್ಕೊಳಕ್ ಹೋಗಿದ್ದದು? ಏನೋ ತಿನ್ಲೇಬೇಕಾ ಉಣ್ಲೇಬೇಕಾ ಏನು? ನಾವು ತಿನ್ನಕ್ಕೆ ಇಲ್ಲಪ್ಪ ಮಧ್ಯಾಹ್ನದ್ದು, ಉಣ್ಣಕ್ಕೆ ಇಲ್ಲ. ಆದ್ರೂ ಮಾಡಿ ಮಾಡಿ ಬಾಕ್ಸ್ ತುಂಬಿಡ್ತದೆ ಕಣವ ಎಣ್ಣಂತವೇ, ಬಾಕ್ಸ್ಕಂತೂ ತುಂಬಿಡ್ತದೆ, ಉಣ್ಣಮ್ಮ ಉಣ್ಣಮ್ಮ ಅನ್ಕೊಂಡು.
ಭಾರಿ ಒಳ್ಳೆ ಹೆಣ್ಣು, ಭಾರಿ ಚೆನ್ನಾಗಿ ಅರ್ಥ ಮಾಡ್ಕೊತದೆ ಕಷ್ಟ ಸುಖ ಎಲ್ಲವ. ಇಲ್ಲಿ ಗಂಟ ಒಂದು ಮಾತು ತಿರ್ಗಲ್ಲ ಹಾಕಿಲ್ಲ. ಏನಾರು ಅಂದರೆ ಉಂಕಂತ ಉಂಕಂತ ತನಕ ಹೋಯ್ತದೆ ಹೊರತು ಒಂದು ಮಾತು ತಿರುಗಿ ಮಾತಾಡೋದ ಮುಟ್ಟದ ಅನ್ನೋ ಒಂದು ಮಾತಿಲ್ಲ. ಭಾರಿ ಒಳ್ಳೆ ಹೆಣ್ಣು ತಗೋ, ಸಿಕ್ಕ ಸಿಕ್ತಾ ಭಾರಿ ಒಳ್ಳೆ ಹೆಣ್ಣು ಸಿಕ್ತು. ಎಲ್ಲೋದು ನಿನ್ ಸೊಸೆ ಕಾಣ್ತಾನೆ ಇಲ್ವಲ್ಲ?
ಚಂದ್ರಿ, ಈ ಕಾಸು ಇಸ್ಕೊಂಡಿದ್ಲಂತೆ ನೀನು ಸೊಸೆ ತಾವು. ಅದಕ್ಕೆ ನಾಳೆ ಸಂಜೆ ಹೊತ್ತಿಗೆ ಕೊಡ್ತೀನಿ, ನಿಂಜೆ ಹೊತ್ತಿಗೆ ಕೊಡ್ತೀನಿ ಅಂದ್ಬಿಟ್ಟು ಇನ್ನೂ ಕೊಟ್ಟಿಲ್ಲ. ಒಂದು ವಾರ ಆಯಿತು ಅಂದ್ಬಿಟ್ಟು ವಸೂಲಿ ಮಾಡಕ್ಕೆ ಹೋಗೋಳೆ. ನೀನು ಸೊಸೆ ತಾವು ಇಸ್ಕೊಂಡು ಬದುಕೋದು ಉಂಟಾ? ಅಯ್ಯವ್ವ, ಉಟ್ರ ಬಜಿ ನೀನು ಸೊಸೆ ಎಲ್ಲಿ ತಂದ್ಬಿಟ್ನು? ಎಲ್ಲ ಅತ್ತಿಗೆ ಹೆದ್ರಿಕಬೇಕು ಅಂದರೆ ನಾವೇ ಆ ಸೊಸೆಗೆ ಹೆದ್ರಿಕಬೇಕಂತ. ಅವಳ ಬಾಯಿ ಕೈ ನೋಡು, ಉಟ್ರ ಬಜ್ಜಿ ಅವಳ ಬಾಯಿ ಯಾವಳ ಕೈ ಎಟ್ಟವ್ರು, ಯಾರು ಕೈ ಎಟ್ಟಿದ್ರು ಅಂತ ಬಾಯಿ ಬಿಟ್ರೆ ಬರೀ ಜಗಳ ಜಗಳ ಜಗಳ. ಅದಕ್ಕೆ ಇನ್ನೂ ಕೊಟ್ಟಿಲ್ಲ, ವಸೂಲಿ ಮಾಡ್ಕೊಬತ್ತೀನಿ ಅಂತ ಹೋಗೋಳೆ. ಎಲ್ಲಿ ಜಗಳ ಆಡ್ತಾ ನಿಂತ್ಕೊಂಡಳೋ ಏನೋ ಕಣಯ್ಯ, ಅದೇ ಹೆದ್ರಿಕೆ ಕೂತದೆ. ಎಲ್ಲೆಲ್ಲಿ ಹೋಯ್ತಾಳೋ ಅಲ್ಲೆಲ್ಲ ಜಗಳ ಕೆರ್ಕೊಂಡು ನಿಂತ್ಕೊತಾರೆ. ಅವಳು ಯಾರು ಕಂಡವರು, ನೀನು ಸೊಸೆ ಅಲ್ಲಿ ಜಗಳ ಆಡ್ತಿದ್ಲು, ಇಲ್ಲಿ ಜಗಳ ಆಡ್ತಿದ್ಲು ಅಂತ ಬಂದು ಹೇಳೋದೆ ಆಯ್ತದ ತನ್ಕಂತ ತಗೊಳ್ಳಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಕ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.